ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಗ್ರಾಮೀಣ ಭಾಗಗಳಲ್ಲಿ ರಸ್ತೆ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಮೊದಲ ಆದ್ಯತೆಯಾಗಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿ ವ್ಯಾಪ್ತಿಯ ಸೋಮೇಶ್ವರ ಸಾದಲಿ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಇಂದು ಚಿಕ್ಕಬಳ್ಳಾಪುರದ ಪೇರೆಸಂದ್ರ ಕ್ರಾಸ್ ಬಳಿಯಿಂದ ಸಾದಲಿ ಸೋಮೇಶ್ವರ ಮಾರ್ಗ ಗುಂಡಿಗಳಿಂದ ಕೂಡಿದ್ದು ಜನರು ಸಂಚರಿಸಲು ಕಷ್ಟಕರವಾಗಿತ್ತು. ಈ ಭಾಗದ ಜನರು ಸುಮಾರು ದಿನಗಳಿಂದ ರಸ್ತೆ ದುರಸ್ತಿಗಾಗಿ ಮನವಿ ಮಾಡಿದ್ದರು. ಅದರಂತೆ ಇದೀಗ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆಯಲಿದೆ ಎಂದರು. ಇನ್ನು ಈಗಾಗಲೇ ಗುತ್ತಿಗೆದಾರರಿಗೆ ಗುಣಮಟ್ಟದ ಕಾಮಗಾರಿಯನ್ನು ನೆರವೇರಿಸುವಂತೆ ಸೂಚನೆ ನೀಡಿದ್ದೇನೆ. ಗ್ರಾಮಸ್ಥರು ಸಹ ಕಾಮಗಾರಿಯ ಗುಣಮಟ್ಟ ಕಾಪಾಡುವಲ್ಲಿ ಗಮನ ಹರಿಸಬೇಕು. ಇನ್ನು ಮುದ್ದೆರೆಡ್ಡಿಹಳ್ಳಿ ಗ್ರಾಮದ ರಸ್ತೆ ಸಹ ತುಂಬಾನೇ ಹದಗೆಟ್ಟಿದ್ದು ಜನರಿಗೆ ಸಮಸ್ಯೆಯಾಗಿದೆ. ಈ ರಸ್ತೆಯನ್ನು ದುರಸ್ತಿ ಮಾಡಲು ಈಗಾಗಲೇ ಅನುಮೋದನೆ ಕಳುಹಿಸಲಾಗಿದೆ. ಮುಂದಿನ ಒಂದು ತಿಂಗಳ ಒಳಗಾಗಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸುತ್ತೇನೆ ಎಂದರು. ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಪ್ರಮುಖ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಬಹುತೇಕ ಎಲ್ಲ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಉತ್ತಮವಾದ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದೇನೆ. ಆದಷ್ಟು ಶೀಘ್ರವಾಗಿ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಉತ್ತಮವಾದ ರಸ್ತೆ ನಿರ್ಮಾಣ ಮಾಡಿಸಿ ಜನರಿಗೆ ಅನುಕೂಲ ಮಾಡುತ್ತೇನೆ ಎಂದರು.
ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಸಾದಲಿ ರಸ್ತೆ ಅಂದರೆ ಚಿಕ್ಕಬಳ್ಳಾಪುರ ಬಾರ್ಡ್ರಿಂದ ಶಿಡ್ಲಘಟ್ಟ ಬಾರ್ಡ್ರ್ ತನಕ ರಸ್ತೆ ಸರಿ ಇರಲಿಲ್ಲ. ಅನೇಕ ಸಾರ್ವಜನಿಕರು ನನಗೆ ಮನವಿನೂ ಕೊಟ್ಟಿದ್ದರು. ಅದ್ರ ಸಲುವಾಗಿ ಇವತ್ತು ಐದು ಕೋಟಿ ರೂಪಾಯಿಯನ್ನು ಹೆಚ್ಚು ಕಮ್ಮಿ ಮೂರುವರೆ ಕಿಲೋಮೀಟ್ರ್ ಬರುತ್ತೆ ನಮ್ಮ ಬಾರ್ಡ್ರು ಆ ಕಡೆಯಿಂದ ಈ ಕಡೆಗೆ. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮೂರುವರೆ ಕಿಲೋಮೀಟ್ರನ್ನು ಫೈವ್ ಪಾಯಿಂಟ್ ಫೈವ್ ಮೀಟ್ರ್ ಅಗಲದೊಂದಿಗೆ ವಿಸ್ತರಣೆ ಮಾಡಿ ಒಳ್ಳೆ ರಸ್ತೆಯನ್ನು ಮಾಡೋಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಅದ್ರ ಸಲುವಾಗಿ ಇವತ್ತು ನಮ್ಮ ಸೋಮೇಶ್ ಜನರೆಲ್ಲರೂ ಚೆನ್ನಾಗಿ ರಸ್ತೆ ಆಗಬೇಕು ಅಂತ ಕಾಂಟ್ರಾಕ್ಟ್ರಿಗೂ ತಾಕೀತು ಮಾಡಿದ್ದಾರೆ, ಇಂಜಿನಿಯರ್ಗೂ ಸೂಚನೆ ನೀಡಿದ್ದೀನಿ, ಗುಣಮಟ್ಟವಾದಂಥ ರಸ್ತೆ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದೀನಪ್ಪ.
ಮತ್ತು ಮುದ್ರೆಯಲ್ಲಿದ್ದು ಸುಮಾರು ವರ್ಷದಿಂದ ಹಂಗೆ ಪೆಂಡಿಂಗ್ ಇದೆ ರೋಡ್.
ಮುದ್ರೆಡಲ್ಲಿದ್ದು ಏನಾಗಿದೆ, ತರ್ಟಿ ಫಿಫ್ಟಿ ಫೋರ್ ಅಂತ ಒಂದು scheme R D P R sanction ಆಗಿದೆ, ಹಣ ರಿಲೀಸ್ ಆಗಿಲ್ಲ. ನಿನ್ನೆ ಆಗಿದೆ ಅಂತ ನನಗೆ ಬಂದಿದೆ ನನಗೆ ಮಾ ಒಂದು ಅದ್ರದ್ದು ಮಾಹಿತಿ. ನಾನು ಆ ಮ್ಯಾಕ್ಸಿಮಮ್ ಅಸೆಂಬ್ಲಿ ನಡೀತಾ ಇದ್ದರೂ ಪರವಾಗಿಲ್ಲ, ಇನ್ನೊಂದು ವಾರ ಹತ್ತು ದಿವಸ ನಾಳೆ ಸೋಮವಾರ ಅದನ್ನು ನೋಡ್ಕೊಂಡ್ಬಿಟ್ಟು ಅದು ಹಣ ಸ್ಯಾಂಕ್ಷನ್ ಆಗಿದೆ, ಮ್ಯಾಕ್ಸಿಮಮ್ ಒಂದು ವಾರ ಹತ್ತು ದಿನದಲ್ಲಿ ಆಗುತ್ತೆ. ಇಲ್ಲ ಅಂದರೆ ಒಂದು ತಿಂಗಳೊಳಗಡೆ ಗ್ಯಾರಂಟಿ ನಾನಾದರೂ ಸ್ಯಾಂಕ್ಷನ್ ಮಾಡಿ ಮಾಡಿಸ್ತೀನಿ.